ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಪ್ರೌಢಶಾಲಾ ಶಿಕ್ಷಕರ ಭಕ್ತಿಗೀತೆ ಸ್ಪರ್ಧೆ ಮೊದಲ ಮೂರು ಸ್ಥಾನಗಳಲ್ಲಿ ರಾಘವೇಂದ್ರ, ಮಂಜುನಾಥ್ ಬರ್ಗಿ ಹಾಗೂ ತಸ್ನೀಂ. ಸ್ಪರ್ಧೆಯ ಆಯೋಜನೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕುಮಟಾ, ಉತ್ತರ ಕನ್ನಡ. ಪ್ರಾಯೋಜಕರು ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ರಿಜಿಸ್ಟರ್ಡ್, ಬೆಂಗಳೂರು. ಹೆಜ್ಜೆ 162, ಮಾನ್ವಿತಾ ಸ್ಟುಡಿಯೋ. ನಿರ್ಮಾಣ, ನಿರ್ದೇಶನ, ಸಾಹಿತ್ಯ ನರೇಶ್ ಶೆಟ್ಟಿ ಕೇಣಿ, ಮಾನ್ವಿತಾ ಸ್ಟುಡಿಯೋ. ಸಹಕಾರ ಶಿವಚಂದ್ರ, ಜೊತೆಯಲ್ಲಿ ವಿಜಯ್ ಕುಮಾರ್. ವಿಶೇಷ ಸಚಿತ್ರ ವರದಿ ನಿಮ್ಮ ಮಾನ್ವಿತಾ ಸ್ಟುಡಿಯೋದಲ್ಲಿ. ಪ್ರೌಢಶಾಲಾ ಶಿಕ್ಷಕರ ಭಕ್ತಿಗೀತೆ ಸ್ಪರ್ಧೆ ಮೊದಲ ಮೂರು ಸ್ಥಾನಗಳಲ್ಲಿ ರಾಘವೇಂದ್ರ, ಮಂಜುನಾಥ್ ಬರ್ಗಿ ಹಾಗೂ ತಸ್ನೀಂ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಸನಿಹದಲ್ಲಿನ ಪ್ರಾಯೋಗಿಕ ಶಾಲೆಯಲ್ಲಿ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗಾಗಿ ಶಿಕ್ಷಕರ ಕಲ್ಯಾಣ ನಿಧಿಯ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಪ್ರೌಢಶಾಲಾ ಅಧ್ಯಾಪಕರ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಊರಕೇರಿಯ ಶ್ರೀ ರಾಮನಾಥ ಪ್ರೌಢಶಾಲೆಯ ರಾಘವೇಂದ್ರ ನಾಯ್ಕ್, ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯ ಮಂಜುನಾಥ್ ಚಂದ್ರಕಾಂತ್ ಗಾಂವ್ಕರ್ ಬರ್ಗಿ ಹಾಗೂ ಗಂಗೆಕೊಳ್ಳದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ತಸ್ನೀಂ ಕ್ರಮವಾಗಿ ಮೊದಲ ಮೂರು ಸ್ಥಾನಗಳನ್ನು ಪಡೆದರು. ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಮ್ಮೊಳಗಿಹನಾರಮ್ಮ ಎನ್ನುವ ಭಕ್ತಿಗೀತೆಯನ್ನ ರಾಘವೇಂದ್ರ ನಾಯ್ಕ್ ಅವರು ಮಧುರ ಕಂಠದಿಂದ ಹಾಡಿದ್ದಾರೆ. ಮನೆಯೊಳಗಾಡೋ ಗೋವಿಂದ ನೆರೆಮನೆಗಳಿಗೇಕೆ ಪೋಗುವೆಯೋ ಮುಕುಂದ ಎನ್ನುವ ಭಕ್ತಿಗೀತೆಯನ್ನ ಮಂಜುನಾಥ್ ಗಾಂವ್ಕರ್ ಅವರು ಸುಶ್ರಾವ್ಯವಾಗಿ ಪ್ರಸ್ತುತಪಡಿಸಿದ್ದಾರೆ. ಹಾಗೆಯೇ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಎನ್ನುವ ಭಕ್ತಿಗೀತೆಯನ್ನ ತಸ್ನೀಂ ಅವರು ಭಕ್ತಿಪೂರ್ವಕವಾಗಿ ಹಾಡಿದ್ದಾರೆ.
ಅವರಿಗೆ ಅನುಕ್ರಮವಾಗಿ ರೂಪಾಯಿ 1500, 1000 ಹಾಗೂ 500 ರೂಪಾಯಿಗಳ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪತ್ರಗಳನ್ನು ವಿತರಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ್ ನಾಯ್ಕ್ರವರು ಶುಭವನ್ನ ಕೋರಿದರು. ಸಂಗೀತ ವಿಶಾರದೆಯರಾದ ಗಾಯತ್ರಿ ಶಿರೋಡ್ಕರ್, ವಸಂತ್ ಲಕ್ಷ್ಮಿ ಹಾಗೂ ಭಾರತಿ ಹೆಗಡೆ ನಿರ್ಣಾಯಕರಾಗಿದ್ದರು. ಬಹುಮಾನ ವಿತರಣಾ ಸಮಾರಂಭದಲ್ಲಿ ಡಯಟ್ ವಿಶ್ರಾಂತ ಉಪನ್ಯಾಸಕ ಬಿಜಿ ಗುಣಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹಾಗೂ ಖ್ಯಾತ ನಿರೂಪಕರಾದ ರವೀಂದ್ರ ಭಟ್ ಸೂರಿ ಹಾಗೂ ಪ್ರಾಯೋಗಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿ ವೀಣಾ ಹೆಬ್ಬಾರ್ ಮೊದಲಾದವರು ಉಪಸ್ಥಿತರಿದ್ದರು. ಧನ್ಯವಾದಗಳು.